ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೇ ನೋಡಿ ನನ್ನ ಗಾರ್ಡನ್ನಲ್ಲಿ ಯಾವ ರೀತಿ ಲಾಸ್ ಆಗಿದೆ ಅಂತ. ಬೆಳಗ್ಗೆ ನಿನ್ನೆ ರಾತ್ರಿ ಆ್ಯಕ್ಚುಲಿ ಮಂಗ ಬಂದು ಇದು ಪಾಟ್ ಎಲ್ಲ ಕೆಳಗಡೆ ಬಿಸಾಕೋಗಿದೆ. ಈ ಕಿಟಕಿನಲ್ಲಿ ನಾನು ಒಂದಿಷ್ಟು ಗಿಡಗಳನ್ನ ಹ್ಯಾಂಗ್ ಮಾಡಿದ್ದೆ, ನಾನು ನಿಮಗೆ ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೆ. ನೋಡಿ, ಇದು ಹ್ಯಾಂಗಿಂಗ್ ಪಾಟ್ ಅಂತೂ ಇದನ್ನಂತೂ ಪೂರ್ತಿಯಾಗಿ ಒಡೆದಾಕೋಗಿದೆ, ಏನು ಉಳಿದಿಲ್ಲ ಈ ಪಾಟು, ಆ ರೀತಿಯಾಗಿ ಮಾಡಿದೆ. ಸ್ವಲ್ಪ ಬೇಜಾರು ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ, ಇದಕ್ಕೆ ಅಡ್ಜಸ್ಟ್ ಆಗ್ತಾಯಿದ್ದೀನಿ ನಾನು ಅಷ್ಟೇ.
ಇದರಲ್ಲಿ ನಾನೊಂದು ಸ್ವಲ್ಪ ಸೀಡ್ಸನ್ನು ಹಾಕಿದ್ದೀನಿ. ಗಿಲಾರ್ಡಿಯಾ, ಆಮೇಲೆ ವಿಂಕಾ, ಹಾಗೆ ಡ್ವಾರ್ಫ್ ವೆರೈಟಿ, ಒಂದು ಸನ್ ಸನ್ಫ್ಲವರ್ ಸೀಡ್ಸನ್ನು ಹಾಕಿದ್ದೀನಿ. ಇದಿಷ್ಟಕ್ಕೂ ಮೇಲೆ ನಾನು ಮುಚ್ತೀನಿ. ತೋರಿಸ್ಬೇಕು ಅಂದರೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಈಗ ಮಾಡ್ತಾಯಿದ್ದೀನಿ ನಾನು. ನೋಡಿ, ಈ ರೀತಿಯಾಗಿ ಮಣ್ಣನ್ನು ಹಾಕಿ ಮುಚ್ಚಿಬಿಡಬೇಕು. ಬೀಜಗಳು ಕಾಣಬಾರ್ದು, ಆ ರೀತಿಯಾಗಿ ಮುಚ್ಚಿ. ಮುಚ್ಚಿದ ಮೇಲೆ ಮತ್ತೆ ಅದನ್ನು ಕೈಯಿಂದಾಗಲಿ ಏನಾದರೂ ಒಂದು ಡಬ್ಬದಿಂದ ನೀವು ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ರೀತಿಯಾಗಿ ಮೇಲೆ ಮೇಲೇ ಒಂದು ಸ್ವಲ್ಪ ಮಣ್ಣನ್ನು ಹಾಕಿ ಮುಚ್ಚಿ ಒಂದು ಸ್ವಲ್ಪ ನೀರನ್ನು ಚಿಮ್ಕಿಸ್ಬಿಡಿ. ನಾನು ಮೊದಲೇ ಕೆಳಗಡೆ ಇರುವ ಮಣ್ಣಿಗೆ ಒಂಚೂರು ನೀರನ್ನು ಹಾಕಿದ್ದೆ. ಈಗ ಅದ್ರ ಮೇಲೆ ಬೀಜ ಹಾಕಿಬಿಟ್ಟು ಈ ರೀತಿ ಮಣ್ಣನ್ನು ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಒಂಚೂರು ನೀರನ್ನು ಸಿಡಿಸಿ ಹಸಿ ಮಾಡ್ತೀನಿ ಅಷ್ಟೇ. ಹಾಗೆ ಈ ಪಾಟಲ್ಲೂ ಕೂಡ ನಾನು ಸೀಡ್ಸನ್ನು ಹಾಕಿದ್ದೀನಿ. ಸ್ವಲ್ಪ ಬದನೆಕಾಯಿ, ಆಮೇಲೆ ಇದು ನೋಡಿ ಸನ್ಫ್ಲವರ್ ದೊಡ್ಡದು ಅದು, ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಈ ರೀತಿಯಾಗಿ ಬೀಜಗಳನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ ನಾನು ಮೇಲೆ ಮಣ್ಣನ್ನು ಹಾಕ್ತೀನಿ. ನೋಡಿ, ಈ ರೀತಿಯಾಗಿ ತುಂಬ ದಪ್ಪವಾಗಿ ಹಾಕೋದು ಬೇಕಾಗಿಲ್ಲ, ಮೇಲೆಯಿಂದ ಒಂದು ಸ್ವಲ್ಪ ಮಣ್ಣನ್ನು ಹಾಕಿದ್ರೆ ಸಾಕು. ಇದು ಎರಡು ಏನಂದರೆ ನಾನು ಗಾರ್ಡನ್ ವೇಸ್ಟನ್ನು ಹಾಕಿಟ್ಟು ಹೋಗಿದ್ದೆ ಊರಿಗೆ ಹೋಗಬೇಕಾದ್ರೆ, ಒಂದು ತಿಂಗಳ ಮೇಲೆ ಆಯಿತು. ಅದರಲ್ಲೇ ನಾನು ಸೀಡ್ಸನ್ನು ಹಾಕ್ತಾಯಿದ್ದೀನಿ. ಕೆಳಗಡೆ ಇನ್ನೂ ಸ್ವಲ್ಪ ಗೊಬ್ಬರ ಆಗಲಿ ಅನ್ನೋಕ್ಕೋಸ್ಕರ, ಯಾಕೆಂದರೆ ಇದರಲ್ಲಿ ಇನ್ನೂ ಗೊಬ್ಬರ ಆಗೋಕ್ಕೆ ಟೈಮ್ ಇದೆ, ಈಗ ಬೇಸಿಗೆ ಇದೆ, ಗೊಬ್ಬರ ಆಗುತ್ತೆ. ಹಾಗಾಗಿ ನಾನು ಎರಡರಲ್ಲೂ ಸೀಡ್ಸನ್ನು ಹಾಕಿದ್ದೀನಿ. ಎರಡರಲ್ಲೂ ಗಾರ್ಡನ್ ವೇಸ್ಟ್ ಇದೆ, ಚೆನ್ನಾಗಿ ಕೊಳ್ತೋಗುತ್ತೆ ಇದು ಸೀಡ್ಸ್ ಸಸಿ ಆಗೋವರೆಗೂ. ಒಂದು ತಿಂಗಳ ತನಕ ಇದು ಹಾಗೆ ಬಿಡ್ತೀನಿ ನಾನು, ಯಾಕೆಂದರೆ ಆ ಸಸಿನ ತೆಗ್ದಾದ್ಮೇಲೆ ನಾನು ಈ ಪಾಟ್ಗಳನ್ನು ರೀಪಾಟ್ ಮಾಡ್ಕೋತೀನಿ. ಅಲ್ಲಿ ತನಕ ಅದರಲ್ಲಿ ಗೊಬ್ಬರನೂ ಆಗುತ್ತೆ, ಹಾಗೆ ಸೀಡ್ಸ್ ಕೂಡ ಜರ್ಮಿನೇಟ್ ಆಗಿ ಗಿಡ ಆಗುತ್ತೆ. ಅವನ್ನ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ಅವೆಲ್ಲ ಸೀಡ್ಸು ಸಸಿ ಆದ ತಕ್ಷಣ ನಾನು ನಿಮಗೆ ಒಂದು ಸರಿ ಅಪ್ಡೇಟನ್ನು ಕೊಡ್ತೀನಿ ನನ್ನ ಗಾರ್ಡನಿಂದು.
ನೋಡಿ, ಈ ರೀತಿಯಾಗಿ ಕೈಲಿಂದ ನೀರನ್ನು ಚಿಮುಕಿಸಿದ್ರೆ ಸಾಕು. ಯಾಕಂದರೆ ಕೆಳಗಡೆ ಮಣ್ಣಿಗೆ ನಾನು ಮೊದಲೇ ನೀರು ಹಾಕ್ಕೊಂಡಿದ್ದೆ. ಮೊದಲೇ ನೀರು ಯಾಕೆ ಹಾಕ್ಕೊಳೋದು ಅಂದರೆ, ಬೀಜಗಳನ್ನ ಹಾಕಿದಾಗ ನಾವು ಈ ರೀತಿ ನೀರನ್ನ ಹಾಕ್ತೀವಲ್ಲ, ಆವಾಗ ಬೀಜ ಎಲ್ಲ ಒಂದೇ ಕಡೆ ಹೋಗಿ ಕೂತ್ಕೊಂಡ್ಬಿಡತ್ತೆ. ಹಾಗಾಗಿ ನಾವು ಆದಷ್ಟು ಮೊದಲು ನೀರನ್ನು ಹಾಕ್ಕೊಂಬಿಟ್ಟು ಆಮೇಲೆ ಬೀಜ ಹಾಕಿ ಈ ರೀತಿ ಮಣ್ಣು ಹಾಕಿ ಕೈಲಿಂದ ಒಂಚೂರು ನೀರು ಸಿರ್ಸಿದ್ರೆ ಸಾಕು. ಇಲ್ಲಾಂದರೆ ನಿಮ್ಮ ಹತ್ರ ಸ್ಪ್ರೇಯರ್ ಇದ್ದರೆ ಸ್ಪ್ರೇಯರಿಂದನೂ ನೀವು ನೀರನ್ನು ಕೊಡ್ಬೋದು ಅವುಗಳಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಫ್ರೆಂಡ್ಸ್. Thank you.